ಹೌದ್.
ನಮ್ಮ ಶಾಂತಿ ಇಂತಕ್ಕೆ ಎದ್ದಳು, ಇದೇ ರೂಪದಕ್ಕೆ ಎದ್ದಳು, ಇದೇ ಬಣ್ಣದಕ್ಕೆ ಎದ್ದಳು ಅನ್ನೋಂಥದ ಇತ್ತು ಐತಿ ಅಂತ ಹೇಳ್ರಿ, ಇಲ್ಲ ಇಲ್ಲ ಅಂತ ಹೇಳ್ರಿ.
ಹೌದ್ರಿಪ್ಪ. ಹೌದು. ಹೌದ್ರಿಪ್ಪ.
ಮತ್ತೊಂದು ಹರದೇಶ ಹಾಡೋರಾದ್ರಿ ಬಿ ಸುಣ್ಣಿ ಒಳಗೆ ನಿಮ್ಮ ಪರಮಾತ್ಮ ನಮ್ಮ ಪರಮಾತ್ಮ ಹಿಂಗ ಇದ್ದಪ್ಪ, ಇದ ಬಣ್ಣದವ ಇದ್ದ, ಹಿಂಗ ರೂಪ ಎತ್ತು, ಇದ ವರ್ಣ ಇತ್ತು, ಇದರಿಂದ ನಾವು ಪರಮಾತ್ಮ ಅನ್ನೋದು ಹೆಸರು ಬಿದ್ದೈತಿ, ಪರಮೇಶ್ವರದ ಬಿದ್ದೈತಿ ಹೇಳ.
ಹೌದು. ಹೌದು. ಹೌದ್ ಹೌದ್ರಿಪ್ಪ.
ಅಂದ್ರೆ ಹೆಂಗಪ್ಪ ಅಂದ್ರೆ ನನಗೆ ತಿಳಿದಟ್ಟು ಮಟ್ಟಿಗೆ ಅಂದ್ರೆ ಎಲ್ಲಕ್ಕೂ ಶಕ್ತಿಗೂ ಅವತಾರ ಅದಾವು, ಶಂಭುಗೂ ಅವತಾರ ಅದಾವ. ಆ ಅವತಾರಗಳು ಬಿಡುಗಡೆ ಮಾಡ್ಬೇಡ್ರಿ.
ಅದಾವದಾರ್ಲೆಪ್ಪ.
ಪ ಪ್ರಥಮದಲ್ಲಿ ಇದನ್ನ ತಕ್ಕೊಂಡು ಮುಂದೆ ಬರ್ರಿ.
ಹೌದು.
ಮುಂದೆ ಹತ್ತು ಅವತಾರ ಅಂತೇಳಿ ಆಕೆ ಹದಿನೈದು ಅವತಾರ ಅಂತೇಳಿ ಹಂಗೆ ತಳ್ಕೊತ ಬರ್ರಿ, ಮುಂದೆ ಬೇಡ ಅನ್ನಂಗಿಲ್ಲ.
ಹೌದ್ರಿಪ್ಪ.
ಈಗ ಒಂದು ಗಣಪತಿ ವಿಷಯ ಇಬ್ಬರು ಮಂದಿ ತೊಗೊಂಡು ಹಿಡ್ಕೊಂಡ್ ಕೂತೀರಿ. ಈಗ ಏನಪ್ಪಾ ಗಣಪತಿ ವಿಷಯ ಅಂದ್ರೆ ಇವ್ರ ನಮ್ಮ ಗಣಪತಿ ಪೂಜೆಗಾನು ನಿನ್ನ ಗಣಪತಿ ಹರಡು ಹಾಕಿದ್ದವು ಪೂಜೆ ಆಗಿಲ್ಲ, ನಿಂದಿದ್ರ ತೋರ್ಸು ನಿಂದ್ರ ತೋರ್ಸೋದು, ಇಬ್ಬರು ಮಂದಿ ಬಿಡುಗಡೆ ಆಗ್ಬೇಕು, ಇಬ್ಬರು ಪುರಾಣ ಬಿಡುಗಡೆ ಆಗ್ಬೇಕು.
ಹೌದು. ಹೌದು.
ಅವು
ಹೌದ್ರಿಪ್ಪ.
ಗಣಪತಿ ವಿಷಯ ಇದನ್ನ ಹೊತ್ತು ಮುಂಟಕ ದಾಡ್ಸೋದಿಲ್ಲ. ವಿಷಯ ಈ ಸಂಧಿ ಖುಲ್ಲ ಆಗ್ಬೇಕಾದ.
ಹೌದು.
ಗಂಡವ್ರು ಏನಂದರು ನಮ್ಮದು ಎಂಬ ಎಂಬ ಎಂಬತ್ನಾಲ್ಕೇನ್ರಿ, ಎಂಬತ್ನಾಲ್ಕರಾಗ ಅವ್ರು ನೋಡ್ಯಾರತ್ತ, ಎಂಬತ್ಮೂರ ನೀವು ತೋರಿಸಿರಿ, ಹೌದಲ್ರಿ? ಎಂಬತ್ನಾಲ್ಕನೇ ಪುಟದಾಗ ಅವ್ರು ತೋರಿಸ್ಯಾರಂತ, ಎಂಬತ್ಮೂರು ಪುಟದಾಗ ನಿಮ್ಮದು ಇಬ್ಬರದು ಪುಟ ಪುರಾಣ ಬಿಡುಗಡೆ ಆಗ್ಬೇಕು. ಅವು ಅಂದ್ರೆ ಹೊತ್ತು ಉಂಟು ಮಠ ಗಣಪತಿ ವಿಷಯ ಹೋಗಬಾರ್ದ.
ಹೌದ್ರಿಪ್ಪ.
ಮುಂದೆ ಏನೇನು ಮಾಡ್ರಿ ಇದು ಬರ್ಬೇಕಾಗೈತಿ. ಸೃಷ್ಟಿ ಹಂಗಾತ, ಕರ್ತ ಹೆಂಗಾತ, ದ್ವಾಪಾರ ಹೆಂಗ ಬತ್ತ, ದ್ವಾಪಾರದ ಮೊದಲು ಯಾರು ಇದ್ರ ಅದಕ್ಕೆ ಅದು ಹಿಂದೆ ಏನಿತ್ತ ಬೇಕಾದ್ರೆ ಹಿಂಗಾರೆ ಬರ್ರಿ, ಬೇಕಾದ್ರೆ ಹಿಂಗೆ ಯಾವ ಕಡೆ ಬರ್ರಿ,
ಹೌದು. ಹೌದು. ಒಟ್ಟೆಗಾಡ್ರ ಒಟ್ಟು ಒಪ್ಪಾರ ಬರ್ರಿ.
ಒಂದು ಜಾಗ ಇಡ್ರಿ. ಒಟ್ಟು ನಮಗೆ ಏನು ಬೇಕಾಗೈತಿ, ಪ ಪ್ರಥಮದಲ್ಲಿ ಪರಮಾತ್ಮ ಹಂಗಿದ್ದ, ಶಕ್ತಿ ಹಂಗಿದ್ದಳು, ಸುಣ್ಣ ಇಲ್ಲ ಟೈಮ್ದಾಗ ನಾಮ ಇಟ್ಕೊಂಡು ಹಾಡ್ರಿ.
ಹೌದು ಹೌದ್ರಿಪ್ಪ.
ಮತ್ತು ಪ್ರತಿಯೊಂದು ಸಂಧಿಗೆ ನೀವೊಂದು ಪ್ರಶ್ನೆ ಮಾಡ್ಬೇಕು, ಪ್ರಶ್ನೆ ಹಾಕ್ಬೇಕು, ಅವ್ರೊಂದು ಪ್ರಶ್ನೆ ಮಾಡ್ಬೇಕು. ಬಿಡುಗಡೆ ಆದ್ರೆ ಬಿಡುಗಡೆ, ಇಲ್ಲಾಂದ್ರೆ ಇಲ್ಲ.
ಹೌದ್.
ನೀವೊಂದು ಪ್ರಶ್ನೆ ಅವ್ರಿಗೆ ಮಾಡ್ರಿ, ಅವ್ರೊಂದು ಪ್ರಶ್ನೆ ನಿಮಗೆ ಮಾಡ್ಬೇಕ.
ಹೌದ್ರಿಪ್ಪ.
ನಿಮಗೊಂದು ಪ್ರಶ್ನೆ ಅವ್ರು ಮಾಡ್ರಂದ್ರೆ ಆ ಪ್ರಶ್ನೆ ಬರ್ತೈತೋ ಇಲ್ಲೋ ಆ ಸಂಧಿಗೆ ಬಂದು ಹೇಳ್ಬೇಕು. ನೀವು ಪ್ರಶ್ನೆ ಮಾಡಿ ಬರ್ತೈತೆ ಹೇಳ್ಬೇಕು.
ಹೌದ್ರಿಪ್ಪ. ಬರ್ತದೆ ಅಂದ್ರ ಬರ್ತದೆ ಹೇಳ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಮತ್ತು ಸ್ವಲ್ಪ ಸಂದ ಸಣ್ಣ ಮಾಡಬೇಕು, ಜಾಸ್ತಿ ಭಾಳ ತೊಯ್ಬೇಡ್ರಿ, ಅಷ್ಟೇ ಸಣ್ಣ ಸಣ್ಣ ಬರ್ತದೆ.
ಆಯ್ತು. ಹೌದ್ರಿಪ್ಪ. ಹೇಳ್ರಿಪ್ಪ.
ಸಭಾ ಬಂಧು ಬಾಂಧವರಲ್ಲಿ
ಹಾ, ಏನಾಯ್ತ್ರಿ ಮಹಾತ್ಮರ ಮಹತ್ತ?
ಮತ್ತೊಮ್ಮೆ ಸವಣೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ ಇಲ್ಲಿ ನಮ್ಮ ಬೆಳಕುಡ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು
ಹಾ ಹಾ ಹೌದು. ಏನ್ ಮಾಡಿದ್ರಿಪ್ಪ?
ಏನತ್ತಾರು
ಏನ್ ಹೇಳ್ಯಾರಪ್ಪ ಅಂತಂದ್ರ, ಏನ್ ಹೇಳಕತ್ತಾರಪ್ಪ ಅಂತಂದ್ರ,
ಏನತ್ತಾರು ಹಿರಿಯರ?
ಶೂನ್ಯ ಆದಿ ಹಿಡ್ಕೊಂಡು
ಹಾ, ಅದಿ ಹಿಡ್ಕೊಂಡು
ಪ್ರಥಮದೊಳಗ ದೇವಿ ಇದ್ದಳಂದ್ರ ಆಕಿ ಹೆಸರೇನಿತ್ತು, ಆಕಿ ಬಾಣ್ಯ ಯಾವ್ದಿತ್ತು, ಆಕಿ ವಾರಣ ಯಾವ್ದಿತ್ತು, ಮುಂದ ಶೂನ್ಯದೊಳಗ ಗಂಡಿಂದಿತ್ತಂದ್ರ ಅವನ ಬಾಣ್ಯ ಯಾವ್ದಿತ್ತು, ಅವನ ವರ್ಣ ಯಾವ್ದಿತ್ತು, ಅವನ ಹೆಸರೇನ,
ಹೌದೌದು. ಏನು ಶಾಂಬ ಹೆಚ್ಚು ಏನ್ ಶಕ್ತಿ ಹೆಚ್ಚು ಕೇಳ್ತಾರ ಅವರು.
ಏನು ಗಂಡ ಮಕ್ಳು ಹೆಚ್ಚು ಏನ್ ಹೆಣ್ಣು ಮಕ್ಳು ಹೆಚ್ಚು ಅನ್ನುವಂತಾದ ನೀವು ವಾಕ್ವಾದ ರೂಪದಾಗ ಕಾರ್ಯಕ್ರಮ ಮಾಡ್ರಿ.
ಹೌದೌದು.
ಸಂಧಿಗೆ ಒಂದ ಘರ್ಷಣೆ ಮಾಡ್ರಿ.
ಹಾ, ಘರ್ಷಣೆ ಮಾಡ್ರಿ
ಬತ್ತಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರು ಹೇಳ್ರಿ, ಇರ್ಲಿಕ್ಕಂದ್ರ ನಿಮ್ಮ ಪ್ರಶ್ನೆಗೆ ನೀವು ಉತ್ತರ ಕೊಡ್ರಿ ಅನ್ನುವಂತ ಮಾತು ಹೇಳ್ಯಾರ.
ಹೇಳ್ಯಾರು.
ಎದಕ್ಕ ಅವ್ರು ಹೇಳಿರ್ತಕ್ಕಂತ ಒಂದು ನಿರ್ಣಯಕ್ಕೆ ನಾವ್ ಎರಡೂ ಕಲಾವಂತರ ಬದ್ಧ ಆಗ್ಬೇಕಾಕೈತಿ, ಹೌದಿಲ್ಲ?
ಹಾ ನಡಿಬೇಕಾಗ್ಯದ. ಹೌದೌದು.
ಅವ್ರು ಹೇಳಿದ ಪ್ರಕಾರನ ಏನಪ್ಪಾ ಅಂತಂದ್ರ ಪ್ರಥಮದಾಗ
ಪ್ರಥಮದಾಗ ಏನಾಗ್ಯದ?
ನಾರಾಯಣ ಶಕ್ತಿ ಅನ್ನುವಂತ ನಾಮ ಇಟ್ಟದ್ವಿ ನಾವು.
ನಾರಾಯಣ ಶಕ್ತಿ ಅನ್ನುವಂತ ಆದಿ ಒಳಗ ನಾಮ ಇಟ್ಟೆವು.
ನಾರಾಯಣ ಶಕ್ತಿ ಅನ್ನುವಂತ ಹೆಣ್ಮಗಳಿದ್ಳು.
ಹಾ ಇದ್ಳು.
ಆಕೆ ಏನಪ್ಪಾ ಅಂತಂದ್ರ ಸೃಷ್ಟಿನೂ ಆಕೆ ಮಾಡ್ಯಾಳು, ತಿಥಿನೂ ಆಕೆ ಮಾಡ್ಯಾಳು, ಲಯನೂ ಆಕೆ ಮಾಡ್ಯಾಳ.
ಮಾಡ್ಯಾಳ.
ಮುಂದೆ ಬಂದು ಏನಪ್ಪಾ ಅಂತಂದ್ರ ಒಂದೊಂದು ಅವತಾರನ ತಾರಣ ಮಾಡ್ಕೊಂಡು ಹೋಗ್ಯಾಳು. ಆಕೆ ಅವತಾರನ ಹೇಳ್ಕೊತ ಬರ್ತು ಇನ್ನು ಬಡ್ಡಿನಿಂದ ಹಿಡ್ಕೊಂಡು.
ಹೌದೌದು, ಈಗ ಚಾಲು ಆಗೈತೆ.
ಈಗ ಚಾಲು ಆಗೈತಿ ನಾರಾಯಣ ಶಕ್ತಿ ಅನ್ನುವಂತ ಹೆಣ್ಮಗಳ ನಾಮ ಇಟ್ಟದು.
ಹೌದೌದು
ಆಕೆ ಇರ್ಬೇಕಾದ್ರ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಜಗತ್ತಿನೊಳಗ ಪ್ರಾಣಿ ಪಕ್ಷಿ ಗಿಡ ಮರ ಕಲ್ಲ ಮುಳ್ಳ
ಹೌದೌದು. ನಾವು ನೀವು ದಾನವರು ಮಾನವರು
ಇವೆಲ್ಲಾ ಭೂಮಿ ಮ್ಯಾಗ ಇರ್ಬೇಕಾದ್ರ ಜಗತ್ತಿನಾಗ ಇರ್ಬೇಕಾದ್ರ ನಾರಾಯಣ ಶಕ್ತಿ ಅನ್ನುವಂತ ಹೆಣ್ಣು ಮಗಳು ಇದ್ದಾಗನ ಇದೆಲ್ಲ ಐತಿ, ಇಲ್ಲ ಅಂದ್ರ ಇಲ್ಲ ಅಂತೇಳಿ ಈಗಾಗಲೇ ಹೇಳಿವಿ.
ಇದೆಲ್ಲ ಐತಿ, ಇಲ್ಲ ಅಂದ್ರೆ ಇಲ್ಲ. ಹೌದೌದು.
ಹೊಳ್ಯಾಳ ಹೇಳ್ಕೊತ್ಕೊಂಡ್ರುವಂತದಿಲ್ಲ ಗುರುಗಳ.
ಇಲ್ಲ ಇಲ್ಲ,
ಇನ್ ನೋಡೋಣ ಅವ್ರ ಸರಜೋಡಿ ಕಲಾವಂತರ ಮುಂದಿನ ಸಂಧಿಗೆ ಯಾವ ರೀತಿ ಬರ್ತಾರ.
ಹಂಗ ಹೋಗಾಕ ಬರ್ತೈತಿ. ಜರ ಗಣಪತಿದ್ ಹೇಳ್ಯಾರು.
ಹಾ, ಅದಕ್ಕ ಆ ಪ್ರಕಾರ ಮುಂದಿನ ಸಂಧಿಗೆ ನಮ್ಮ ಗಂಡ ಹಾಡುವಂತ ಕಲಾವಂತರ ಮುಂದೆ ಚಾಲೂ ಮಾಡ್ಯಾರ.
ಹೌದೌದು
ಅವ್ರು ಹೆಂಗ್ ಬರ್ತಾರ ಹಂಗ ಹೋಗಾಕ್ ಬರ್ತೈತಿ.
ಹೌದು
ಯಥಾ ಪ್ರಕಾರ ಸಂಧಿಗೆ ಒಂದ್ ಘರ್ಷಣೆ ಕೇಳ್ರಿ ಅನ್ನುವಂತ ಮಾತ ನಮ್ಮ ಹಿರಿಯರು ಹೇಳ್ಯಾರ.
ಹೇಳ್ಯಾರು. ಹಾ
ಆ ಈಗ ಸದ್ಯ ಘರ್ಷಣೆ ಕೇಳೇ ಬಿಡುನು,
ಕೇಳ್ಬಿಡ್ರಿ, ಮತ್ತೆ ಬಾಕಿ.
ಹೌದಿಲ್ಲ?
ಹೌದು, ಬಾಕಿ ಬ್ಯಾಡ.
ಮಾತು ಬಾಕಿ ಬೇಡ. ಘರ್ಷಣೆ ಹೆಂಗಪ್ಪ ಅಂತಂದ್ರ
ಹೆಂಗದು?
ಆ ಪಾರ್ವತಿ ಮತ್ತು ಪರಮಾತ್ಮ.
ಪಾರ್ವತಿ ಮತ್ ಪರಮಾತ್ಮ
ಹಾ, ಪರಮಾತ್ಮ ಪಾರ್ವತಿ ಏನ್ ಮಾಡ್ಯಾರಪ್ಪ ಅಂತಂದ್ರ ಈ ಭೂಮಿ ಮ್ಯಾಗ
ಏನ್ ಮಾಡ್ಯಾರು? ಹಾ ಈ ಭೂಮಿ ಮ್ಯಾಲ
ಒಂದು ಜಾಗದೊಳಗ ಆಟ ಆಡ್ತಾರ.
ಈ ಭೂಮಿ ಮ್ಯಾಲ ಒಂದು ಜಾಗದಾಗ ಆಟ ಆಡ್ತಾರ.
ಆಟ ಆಡ್ತಾರು.
ಹೌದು
ಯಾವ ಜಾಗದಾಗ ಆಟ ಆಡ್ಯಾರು ಆ ಜಾಗದ ಹೆಸರೇನ?
ಹೌದೌದು. ಇದ ಭೂಮಿ ಮ್ಯಾಲ ಆಡ್ಯಾರ ಅವ್ರು.
ಹಾ, ಇದ ಭೂಮಿ ಮ್ಯಾಗ ಯಾರ ಪರಮೇಶ್ವರ ಮತ್ ಪಾರ್ವತಿ ಏನ್ ಮಾಡ್ಯಾರಪ್ಪ ಅಂತಂದ್ರ ಈ ಭೂಮಿ ಮ್ಯಾಗ ಆಟ ಆಡ್ತಾರು.
ಹೌದೌದ. ಏನ್ ಮಾಡ್ಯಾರು?
ಆ ಆಟ ಆಡುವಂತ ಜಾಗದ ಹೆಸರೇನ್?
ಹೌದೌದು. ಜಾಗ ಎಲ್ಲಿ ಆಡ್ಯಾರ ಅವ್ರು? ಆಟ ಆಡಿದ ಜಾಗದ ಹೆಸರೇನು?
ಆ ಜಾಗಕ್ಕೆ ಹೆಸರು ಏನಿತ್ತು ಅನ್ನುವಂಥದ್ದು ಒಂದು ಘರ್ಷಣೆ ಐತಿ.
ಹೌದು,
ಯಾಕಂತಂದ್ರ ಶಾಣ್ಯ ಕಲಾವಿದ್ರು ಸರ್ಜೋಡಿ ಕಲಾವಂತರ ಹೇಳ್ರ ಹೇಳಿ, ಹೇಳಿಲ್ಲಪ್ಪ ಅಂತಂದ್ರ ಮುಂದಿನ ಸಂಧಿಗೆ ಬಂದ
ಹೇಳ್ತಾರಲ್ಲ ಅದು. ನಾವು ಕೇಳ್ರ ಅದಕ್ಕೆ ಹೇಳಕ್ ಬರ್ತದ.
ಹಾ ನಮ್ಮ ಕೇಳಿರ್ತಕ್ಕಂಥ ಘರ್ಷಣೆಗೆ ನಾವು ಉತ್ತರ ಕೊಟ್ಟು ಸರ್ಜೋಡಿ ಕಲಾವಂತರು ಬಂದ್ರೆ ಹೇಳ್ಬಹುದು.
ಓಕೆ.
ಅದಕ್ಕೆ ಬಾಳ ಮಾತಾ
ಹೇಳ್ರಿ, ಹೇಳ್ಬೋದು. ಅವ್ರ ಗುರುಗಳು ಶಾಣ್ಯಾರ್ದಾರ್ರಿ.
ಅದಕ್ಕೆ ಬಾಳ ಮಾತಾಡುವಂತ ಯಾವಾರಿಲ್ಲ.
ಆಯ್ತ್ರಲ್ಲ.
ಯಥಾ ಪ್ರಕಾರ ಐದ್ ನುಡಿ ಕ್ಯಾಲಿ ಹಾಡಿ ಸರಜೋಡಿ ಕಲಾವಂತರ ಚಾನ್ಸ್ ಕೊಟ್ನು.
ಹಾ, ಕೊಡೋಣ್ರಲೆ.
ಮುಂದ್ ಮತ್ತೆ ನಮ್ಮ ಸರಜೋಡಿ ಗಂಡ ಹಾಡುವಂತ ಕಲಾವಂತರು ಯಾವ ರೀತಿ ಬರ್ತಾರ ಹಂಗ ನೋಡಾಕ್ ಬರ್ತೈತಿ.
ಹೆಂಗ ಮಾತಾಡ್ತಾರ ನೋಡಾಕ್ ಬರತ್ರ ನಾವು.
ಏ ಹುಡುಗ ನಿನ್ನ ದಯ.